Hello guys, welcome back to my channel. ಇವತ್ತಿನ ವಿಡಿಯೋ ವಿಡಿಯೋ ಏನಂದರೆ ಒಬ್ಬರಿಗೆ ಸನ್ಮಾನ ಮಾಡುವಂಥ ವಿಡಿಯೋ. ಸೊ ಅದು ಯಾಕೆ ಸನ್ಮಾನ, ಏನಕ್ಕೆ ಅಂತ ಹೇಳಿ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಪ್ಲೀಸ್ ಶೇರ್ ಮಾಡಿ, like and support. Thank you.
Shining in the setting sun like a pearl upon the ocean. Come and feel me, you'll feel me. तेरे ख्यालों
ಸೊ ಫೈನಲಿ ನಾವು ರೀಚ್ ಆದ್ವಿ ಆ, ಸನ್ಮಾನ ಕಾ- ಮಾಡುವಂತ ಜಾಗಕ್ಕೆ. ಸೊ ಬನ್ನಿ, ಯಾರು ಅಂತ ನಾನು ನಿಮ್ಗೆ ತೋರಿಸ್ತೀನಿ.
ಎಲ್ಲಿಯಾದ್ರೂ ಏನಾದ್ರೂ ಬಂದ್ರಂದ್ರೆ ಇಮಿಡಿಯೇಟ್ಲಿ ಫೋನ್ ಮಾಡಿದ ಕೂಡಲೇ ಐದೇ ನಿಮಿಷದಲ್ಲಿ ಮುಂದ್ಬಿಡ್ತಾರೆ. ಲಾಸ್ಟ್ ಟೈಮ್ ನಮ್ಮ ಮಸೀದಿ ಹತ್ರ ಒಂದು ಒಂದು ಬಂದಾಗ ಐದೇ ನಿಮಿಷದಲ್ಲಿ ಕಾಲ್ ಮಾಡಿ ಬಂದು ಅಲ್ಲಿ ಯಾರಿಗೆ ಒಂದು ಅಪಾಯ ರೀತಿಯಲ್ಲಿತ್ತು,
ನಾಗರ.
ಆ ನಾಗರಾವ್ ಬಂದಿತ್ತು. ಆ ನಾಗರಾವ್ ಬಂದ ಕೂಡಲೇ ಅಲ್ಲಿ ಎಲ್ಲರೂ ಹೆದರಿದ್ರು, ಬಂದಿದೆ ಬಂದಿದೆ. ಲಾಸ್ಟ್ ಟೈಮ್ ನಾನು ಸುಕುಮಾರ್ ಅವರಿಗೆ ಕಾಲ್ ಮಾಡೋದು, ಒಂದು ಐದು ನಿಮಿಷದಲ್ಲಿ ಬಂದು ಅದನ್ನು ಹಿಡ್ಕೊಂಡು ಹೋಗಿದ್ದಾರೆ ಅವರು.
ಸ್ಥಳೀಯ ನಾಯಕರಾದ ಸರ್ಫರಾಜ್ ಮತ್ತೆ ಅವರ ಎಲ್ಲ ಅಭಿಮಾನಿ ಬಳಗ ಎಲ್ಲರೂ ಒಟ್ಟಾಗಿ ಮುಂದೆ ಇದೇ ರೀತಿಯ ಪ್ರೋತ್ಸಾಹವನ್ನು ಅವರಿಗೆ ಕೊಡ್ತೇವೆ. ಈ ಜನಸೇವೆ ಅವರು ಇನ್ನು ಮುಂದಕ್ಕೆ ನಡೆಯುತ್ತಾ ಇರಲಿ. ಅವರಿಗೆ ದೇವರು ಎಲ್ಲ ಆಯುಷ್ಯ, ಆರೋಗ್ಯ, ಎಲ್ಲ ಭಾಗ್ಯಗಳನ್ನು ಕೊಟ್ಟು ದೇವರು ಕಾಪಾಡಲಿ ಅಂತ ಈ ಮೂಲಕ ನಮ್ಮ ಒಂದು ಪ್ರಾರ್ಥನೆ.
ಸೊ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you, take care.